ಎಲ್ರಿಗೂ ನಮಸ್ಕಾರ ಈ ಎಸ್ ಸಿ ಎಸ್ ಟಿ ಅನುದಾನವನ್ನು ರಾಜ್ಯ ಸರ್ಕಾರ ಬೇರೆ ಕೆಲಸಗಳಿಗೆ ಬಳಸಿದ್ದಾರೆ ಎಸ್ ಸಿ ಎಸ್ ಟಿಗಳ ಈ ಅನುದಾನದಲ್ಲಿ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಬೆಂಗಳೂರು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮುನಿರತ್ನವರು ಆರೋಪ ಮಾಡಿದ್ದಾರೆ ಈ ಎಸ್ ಸಿ ಎಸ್ ಸಿ ಎಸ್ ಟಿ ಅನುದಾನವನ್ನು ದುರ್ಬಳಕೆ ಮಾಡಿರುವ ಬಗ್ಗೆ ಬೆಂಗಳೂರಲ್ಲಿ ನಡೆದ ಬಿ ಜೆ ಪಿ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಮುನಿರತ್ನಮ್ಮನವರು ಭಾಗವಹಿಸಿದರು ಮುನಿರತ್ನಮ್ಮನವರು ಭಾಗವಹಿಸಿದ ಈ ಕಾರ್ಯಕ್ರಮದಲ್ಲಿ ಒಂದು ಕಡೆ ಸಿದ್ದರಾಮಯ್ಯನವರನ್ನು ಮತ್ತೊಂದು ಕಡೆ ಡಿ ಕೆ ಶಿವಕುಮಾರನ್ನು ನಿಲ್ಲಿಸಿ ಅವರಿಗೂ ಮಾಸ್ಕ್ ಮಾಸ್ಕ್ ಹಾಕಿದರು ಫೇಸ್ ಮಾಸ್ಕ್ ಅಂದರೆ ಡಿ ಕೆ ಶಿವಕುಮಾರು ಸಿದ್ದರಾಮಯ್ಯನವರು ಅಂತ ತೋರಿಸೋದಕ್ಕೋಸ್ಕರ ಅವರಿಬ್ಬರನ್ನು ನಿಲ್ಲಿಸಿ ಈ ಅವರಿಬ್ಬರನ್ನು ನಿಲ್ಲಿಸಿ ಮುನಿರತ್ನಂನವರು ಬೆಂಗಳೂರು ನಗರ ಮತ್ತು ಎಸ್ ಸಿ ಎಸ್ ಟಿ ಅನುದಾನ ದುರ್ಬಳಕೆ ಬಗ್ಗೆ ಆರೋಪಗಳು ಮಾಡಿದ್ದಾರೆ ಈ ಡಿ ಕೆ ಶಿವಕುಮಾರ್ ಅವರಿಗೆ ಬೆಂಗಳೂರು ಬರ್ಕೊಟ್ರೂ ಸಾಲ ಅಲ್ಲ ಸಿದ್ದರಾಮಯ್ಯನವರು ಎಸ್ ಸಿ ಎಸ್ ಟಿ ಅನುದಾನವನ್ನು ನುಂಗೋದಲ್ಲದೆ ಬೇರೆ ರಾಜ್ಯಗಳಿಗೆ ಕೂಡ ಈ ಎಸ್ ಸಿ ಈ ಎಸ್ ಸಿ ಎಸ್ ಟಿ ಅನುದಾನವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಈಗ ಆಲ್ರೆಡಿ ತೆಲಂಗಾಣಕ್ಕೆ ಈ ಎಸ್ ಸಿ ಎಸ್ ಟಿ ಅನುದಾನವನ್ನು ಚುನಾವಣಾ ಪ್ರಚಾರ ಕೊಟ್ಟವ್ರೆ ಅಂತ ಆರೋಪ ಇದೆ ಆ ಆರೋಪವನ್ನು ಗುರಿ ಇಟ್ಕೊಂಡು ಮುನಿರತ್ನಮ್ನವರು ಈ ಆರೋಪ ಮಾಡಿದ್ದಾರೆ ಮಾಡಿರಬಹುದು ಇದರ ಜೊತೆಗೆ ಇತ್ತೀಚಿಗೆ ಚಲನಚಿತ್ರ ಚಲನಚಿತ್ರೋತ್ಸವ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿನಿಮಾ ರಂಗಕ್ಕೆ ಸೇರಿದವ್ರಿಗೆ ನಟ್ಟು ಬೋಲ್ಟು ಟೈಪ್ ಮಾಡ್ತೀನಿ ಹೇಳಿದ್ದಾರೆ ಅದಕ್ಕೆ ಸ್ಪಂದಿಸಿದ್ದ ಮುನಿರತ್ನಂನವರು ನೀವು ಸಿನಿಮಾ ಇಂಡಸ್ಟ್ರಿನೇನು ನಟ್ಟು ಬಾಲ್ಟು ಏನು ಟೈಟ್ ಮಾಡಬೇಕಂತ ಅವಶ್ಯಕತೆ ಇಲ್ಲ ಫಸ್ಟು ನಿಮ್ಮ ಮಾಲಲ್ಲಿ ನಿಮ್ಮ ಮಾಲಿನ ಸಿಬ್ಬಂದಿಗಳು ನಿಮ್ಮ ದುಡ್ಡು ನುಂಗಾಗ್ತಾವ್ರೆ ಅದನ್ನು ನೋಡ್ಕೊಳ್ಳ್ರಿ ನಮ್ಮನ್ನೇನು ನಟ್ಟು ಬಾಲ್ಟು ಏನು ನೀವು ಟೈಟ್ ಮಾಡಬೇಡಿ ಈ ಇಷ್ಟೆಲ್ಲ ಮಾತನಾಡಿದ್ದೀನಲ್ಲ ನಾನು ಈಗ ಆಲ್ರೆಡಿ ಮೊನ್ನೆವರೆಗೂ ಜೈಲಿಗೆ ಕಳಿಸಿದ್ರೆ ಹಿಂಗೆ ಮಾತನಾಡಿದ್ದಕ್ಕೆ ಮತ್ತೆ ನಾನು ಜೈಲಿಗೆ ಕಳಿಸ್ತಾರೆ ಡಿ ಕೆ ಶಿವಕುಮಾರ್ ಅವರೇ ಹಂಗೆಲ್ಲ ಮಾಡಬೇಡ್ರಿ ಅಂಥೇಳಿ ಆ ಮಾಸ್ಕ್ ಹಾಕೊಂಡ ವ್ಯಕ್ತಿಗೆ ನಮಸ್ಕಾರ ಹಾಕಿ ಮುನರತ್ನವರು ಮನವಿ ಮಾಡ್ಕೊಂಡ್ರು ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ತುಂಬಾ ಹೈಲೈಟ್ ಆದದ್ದು ಒಂದು ಕಡೆ ಸಿದ್ದರಾಮಯ್ಯ ಅವ್ರನ್ನ ಫೇಸ್ ಮಾಸ್ಕ್ ನಿಲ್ಲಿಸಿದ್ದು ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ನ ಫೇಸ್ ಮಾಸ್ಕ್ ನಿಲ್ಲಿಸಿ ಈ ಥರ ವ್ಯಂಗ್ಯವಾಗಿ ವ್ಯಂಗ್ಯವಾಗಿ ಅವರ ಪ್ರತಿಭಟನೆಯನ್ನು ಮಾಡಿದ್ದಾರೆ ಎಸ್ ಸಿ ಎಸ್ಟಿಂಗಿ ಆದ್ರನ್ನ ಬೇರೆ ಕೆಲಸಕ್ಕೆ ಕೊಟ್ಟಂತ ಅವ್ರು ಹೇಳೋದು ಅಹಿಂದ ಅಹಿಂದ ವರ್ಗಕ್ಕೆ ಅನ್ಯಾಯ ಮಾಡಿ ಅದನ್ನು ಬೇರೆಯವ್ರಿಗೆ ಕೊಟ್ಟು ಈ ರಾಜ್ಯದಲ್ಲಿ ತಿನ್ನಕ್ಕಾಗದೆ ಹೊರ ರಾಜ್ಯಕ್ಕೂ ಕಳಿಸ್ಕೊಡ್ತಾರೆ ಇವರು ಲೆಕ್ಕ ಹಾಕಿ ಮಾಡಿದಂಥವ್ರು ಇವರಿಬ್ರೆ ಈಗ ಸಾಲದವಂತ ಈ ಸ್ಪಾನರ್ ಬರೆ ತಂದವ್ರು ನೆಟ್ಟು ಬೋಲ್ಟು ಫಿಟ್ ಮಾಡೋಕ್ಕೆ ಈ ನೆಟ್ಟು ಬೋಲ್ಟು ನಮ್ಗಲ್ಲ ಚಿತ್ರರಂಗಕ್ಕಲ್ಲ ಲುಲ್ಲು ಮಾಲ್ಗೆ ನಿಮ್ಮ ಮಾಲ್ಗಳಿಗೆ ಅಲ್ಲಿ ತಗೊಂಡೋಗಿ ಅಲ್ಲಿ ಯಾರ್ಯಾರು ಹಣ ದೋಚ್ಾರೆ ಅವ್ರು ನೆಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಇಲ್ಲಿ ನಮ್ಮ ಚಿತ್ರರಂಗಕ್ಕೆ ನೆಟ್ಟು ಬಲ್ಟ್ ಎಲ್ಲ ಟೈಪ್ ಮಾಡಬೇಕಾಗಿರೋದು ಈ ತಟ್ಟೆ ನಿಮ್ಗೆ ಇದ್ರನ್ನಾದ್ರೂ ಇಟ್ಟವ್ರೆ ಎಸ್ ಸಿ ಎಸ್ ಟಿಗಳಿಗೆ ಕೊನೆಗೆ ಇದ್ರನ್ನೂ ಕಿತ್ಕೊಂಡ್ಬಿಡುವಂತ ದಿನಗಳೇನು ತುಂಬಾ ದೂರ ಇಲ್ಲ ಅದ್ರನು ಮಾಡ್ತಾರೆ ಯಾಕೆ ಅಂದ್ರೆ ತುಳಿತಕ್ಕೆ ಒಳಗಾಗಿರೋರಿಗೆ ಒಳ್ಳೇದಾಗ್ಲಿ ಅನ್ನೋದು ಎಸ್ ಸಿ ಎಸ್ ಟಿ ಹಣನ ಬಳಕೆ ಮಾಡ್ಕೋಬೇಕು ಆದ್ರೆ ಅದನ್ನು ಮಾಡ್ತಾ ಇಲ್ಲ ತೋರಿಸೋದು ಎಸ್ ಸಿ ಎಸ್ ಟಿ ಬಳಕೆ ಮಾಡೋದು ಬೇರೆ ದಿಕ್ಕೆ ದಯವಿಟ್ಟು ನಿಮ್ ಇಬ್ಬರಿಗೂ ಒಂದು ಮಾತು ಹೇಳ್ತೀನಿ ಕೈ ಮುಗ್ದು ಎಲ್ಲ ತರಲ್ಲೂ ತಿಂತಾ ಇದ್ದೀರಾ ನಿಮ್ಮನ್ ಬಿಡಿ ನಿಮ್ ಬಗ್ಗೆ ನಾನು ಮಾತಾಡಲ್ಲ ಯಾಕಂದ್ರೆ ಬೆಂಗ್ಳೂರು ಬರ್ಕೊಟ್ರು ನಿಮ್ಗೆ ಸಾಲ್ತಾ ಇಲ್ಲ ಬೆಂಗಳೂರು ಅಪಾರ್ಟ್ಮೆಂಟ್ಸ್ ಗಳು ಬರ್ಕೊಟ್ರು ಸಾಲ್ತಾ ಇಲ್ಲ ಬೆಂಗಳೂರು ಬಿ ಡಿ ಎ ಬರ್ಕೊಟ್ರು ಸಾಲತಾ ಇಲ್ಲ ಬಿ ಆರ್ ಡಿ ಅನು ಸಾಲತಾ ಇಲ್ಲ ಡಬ್ಲ್ಯೂ ಎಸ್ ಎಸ್ ಬಿ ಸಾಲತಾ ಇಲ್ಲ ಅಪಾರ್ಟ್ಮೆಂಟ್ಸ್ಗಳವರಂತೂ ಓಡೋಗ ಬಿಡ್ತಾವ್ರೆ ಅಡಿಗೆ ನೂರು ರೂಪಾಯಿ ಕೊಡೋಕ್ಕಾಗ್ದೆ ಇನ್ ಎಷ್ಟು ಬೇಕು ನಿಮಗೆ ಮಾಲ್ಗಳು ಸಾಲ್ತಾ ಇಲ್ಲ ಭೂಮಿಗಳು ಸಾಲ್ತಾ ಇಲ್ಲ ಹಾ ಇನ್ ಏನಕ್ಕೆ ಬೇಕು ಇಷ್ಟೊಂದು ದುಡ್ಡು ಸಂಪಾದನೆ ಏನ್ ಬರ್ಕೊಂಡಿದ್ದೀರಿ ನೀವು ಇದು ನಾನು ಕಮಿಷನ್ ಕುಮಾರ ಅಂತ ಬರ್ಕೊಂಡಿದ್ದೀನಿ ಕಮಿಷನ್ ಅಲ್ಲಿ ನಾನು ರಾಜಕುಮಾರ ಅಂತ ಬರ್ಕೊಂಡ್ರಿ ಏನ್ ಬರ್ಕೋಬೇಕು ಕಮಿಷನ್ ಪಡೆಯೋದ್ರಲ್ಲಿ ನಾನು ರಾಜಕುಮಾರ ಕನ್ನಡ ಕೊಬ್ಬನೇ ರಾಜಕುಮಾರ ಅವ್ರನ್ನ ಮೀರ್ಸೋಂತ ರಾಜಕುಮಾರ ಭ್ರಷ್ಟಾಚಾರದಲ್ಲಿ ಲಾಣೆ ಅಂತ ಬರ್ಕೋಬೇಕು ಅಷ್ಟೇನೆ ಇನ್ನೇನಾದ್ರು ಇವತ್ತಿಲ್ಲಿ ಮಾತಾಡಿದ್ದೀನಿ ದಯವಿಟ್ಟು ನನ್ನ ಮೇಲೆ ಯಾವ್ದು ರೇಪ್ ಕೇಸ್ ಹಾಕ್ಬಿಡ್ರಿ ಆಮೇಲೆ ಆ ದಲಿತ ದೌರ್ಜನ್ಯ ಅಂತ ಬೇರೆ ನಿಮ್ಮ ಒಳ್ಳೆತನ ನಿಮ್ಮ ಮುಗ್ಧತೆ ಕಾಯ್ದೆನ ದುರುಪಯೋಗ ಪಡಿಸ್ಕೊಳಂತಿದ್ದಾರೆ ದಯವಿಟ್ಟು ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ ಈ ತರ ಕಾಯ್ದೆನ ದುರುಪಯೋಗ ಪಡಿಸ್ಕೊಂಡು ಮಾತಿಗೆ ಮುಂಚೆ ಅಟ್ರಾಸಿಟಿ ಆಗೋದು ದಲಿತ ದೌರ್ಜನ್ಯ ಅಂತ ಹೇಳೋದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ ಯಾಕಂದ್ರೆ ಇವತ್ತು ಬಹಳಷ್ಟು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಇದಕ್ಕೆ ಅವಕಾಶ ಕೊಡಬೇಡಿ ಶಿವಕುಮಾರ್ ಅವರೇ ರೇಪ್ ಕೇಸ್ ಹಾಕ್ಬೇಡಿ ನಿಮ್ಮನ್ನು ಕೈ ಮುಗಿದು ಕಳ್ಕೊತೀನಿ ಮೊನ್ನೆಲ್ಲ ಜೈಲಿಗೆ ಕಳಿಸಿದ್ದೀರಿ ತಿರುಗಿ ನಿಮ್ಮನ್ನು ಮಾತಾಡಬೇಕು ಅಂತ ಅನ್ನಿಸಿದ್ರೇನೆ ಭಯ ಯಾಕೆ ಜೈಲಿಗೆ ಕಳಿಸ್ಬಿಡ್ತೀರಾ ಅಂತ ಈ ಸಾರಿ ಏನು ಕಳ್ಸಲ್ಲ ಅನ್ಕೊಂತೀನಿ ಕಳಿಸ್ತೀರಾ ನಿಮ್ ನೋಡಿದ್ರೆ ನಿಮ್ಮ ನೋಟನೇ ಭಯ ನನಗೆ ದಯವಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನನ್ನೊಂದು ಮನವಿ ಎಸ್ ಸಿ ಎಸ್ ಟಿ ಹಣನ ದುರುಪಯೋಗ ಪಡಿಸ್ಕೊಂಡ್ರೆ ಆ ಸಮಾಜಕ್ಕೆ ದ್ರೋಹ ಮಾಡಿದ್ರೆ ಯಮಲೋಕದಲ್ಲಿ ಎಣ್ಣೆ ಇಲ್ಲ ಹಾಕ್ಸ್ಬಿಟ್ರು ಪಾಪ ಹೋಗಲ್ಲ ನಿಮಗೆ ಬಿಟ್ಬಿಡಿ ಅವ್ರನ್ನ ತೊಂದರೆ ಮಾಡಬೇಡ್ರಿ ಅವ್ರ ಅಭಿವೃದ್ಧಿಗೆ ಇಟ್ಟಿರೋಣ ಅವ್ರಿಗೆ ಕೊಡಿ ಅದನ್ನ ಇಟ್ಕೊಂಡು ಯಾಕೆ ಬೇರೆದಕ್ಕೆ ಬಳಕೆ ಮಾಡ್ಕಂತೀರಿ ಗ್ಯಾರಂಟಿ ಹೆಸರಲ್ಲಿ ಸರ್ಕಾರ ನಡೆಸೋಕೆ ಆಗ್ತಾ ಇಲ್ಲ ಬೆಂಗಳೂರಲ್ಲಿ ಗುಂಡಿ ಮುಚ್ಚಕ್ಕೆ ಆಗ್ತಾ ಇಲ್ಲ ಬೆಂಗಳೂರು ಇವತ್ತು ಗಬ್ಬೆ ತಗೊಬಿಟ್ಟಿದೆ ಬೆಂಗಳೂರಿಗೆ ಅನುದಾನ ಇಲ್ಲ ನಾವು ಬೆಂಗಳೂರು ಶಾಸಕರು ನಮ್ಮ ಮೇಲೆ ಜನ ಹೆಚ್ಚು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಇವತ್ತು ನಾವು ಮುಖ ತೋರ್ಸಕ್ಕೆ ಆಗ್ತಾ ಇಲ್ಲ ನಮ್ಮದಾದ್ರೂ ಇರಲಿ ಆ ಕಾಂಗ್ರೆಸ್ ಶಾಸಕರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಪಾಪ ಅವ್ರು ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ ಯಾಕಂದ್ರೆ ಅಲ್ಲ ಇವ್ರ ಕೆಳಗಡೆ ಸೇರ್ಕೊಂಡ್ಬಿಟ್ಟವ್ರೆ ಅವ್ರು ಏನ್ ಮಾಡ್ತಾರೆ ಆಸ್ಥಾನ ಕವಿಗಳು ತರ ಏನು ಮಾಡಿದ್ರು ಹ್ಞೂ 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 ಅನ್ಬೇಕಷ್ಟೇ ಇಂಥ ಪರಿಸ್ಥಿತಿ ಬಂದೈತೆ ದಯವಿಟ್ಟು ಭಾರತೀಯ ಜನತಾ ಪಾರ್ಟಿ ಜನತಾ ಪರಿಸ್ಥಿತಿನಲ್ಲೂ ಸಹ ಎಸ್ ಸಿ ಎಸ್ ಟಿ ಹಣನ ವರ್ಗಾವಣೆ ಮಾಡೋದಾಗ್ಲಿ ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದಾಗ್ಲಿ ಯಾವುದೇ ಕಾರಣಕ್ಕೂ ಮಾಡಲ್ಲ ಭಾರತೀಯ ಜನತಾ ಪಕ್ಷ ಒಟ್ಟಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಸರ್ಕಾರ ತೆಗೆಯೋದ್ರ ಕಡೆ ಗಮನ ಕೊಡೋಣ